ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಫ್ಯೂಸ್, ಎಲೆಕ್ಟ್ರಿಕ್ ಫ್ಯೂಸ್ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next, fuses of different kinds are used for different purposes. Figure 10.14 shows fuses used in our houses. 10.14 ಈ ಚಿತ್ರದಲ್ಲಿದೆ ನೋಡಿ. ಇದನ್ನು ನಾವೆಲ್ಲರೂ ನೋಡಿರ್ತೀವಿ. Fuses are used in buildings and electrical appliances ಅಲ್ಲಿ ಬಳಸೋದನ್ನ. ಅಂದರೆ ಬೇರೆ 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 ರೀತಿಯ ಉದ್ದೇಶಗಳಿಗಾಗಿ ಬೇರೆ ಬೇರೆ ಥರದಾದಂಥ ಫ್ಯೂಸಸ್ಗಳನ್ನು ಉಪಯೋಗಿಸ್ತೀವಿ. ಅದರಲ್ಲೇನು ನಾವು ಮನೆಗಳಲ್ಲಿ ಉಪಯೋಗಿಸುವಂತಹ ಒಂದು ಫ್ಯೂಸ್ ಯಾವುದಪ್ಪ ಅಂದರೆ 10.14ರಲ್ಲಿ ತೋರಿಸಿದಾರಲ್ಲ ಅದು, ಮತ್ತು 10.15ರಲ್ಲಿ ತೋರಿಸಿರುವಂತಹದ್ದು ಸಾಮಾನ್ಯವಾಗಿ ನಾವು ನಮ್ಮ ಮನೆಯಲ್ಲಿ ಬಳಸ್ತಕ್ಕಂತಹ ವಿದ್ಯುತ್ ಉಪಕರಣಗಳಲ್ಲಿ ಬಳಸುವಂತಹ ಫ್ಯೂಸಸ್ಗಳು. Fuses shown in figure 10.15 are generally used in electrical appliances. ಅಂದರೆ ನಮ್ಮ ಮನೆಗಳಲ್ಲಿ ವಿದ್ಯುತ್ ಉಪಕರಣಗಳಲ್ಲಿ ಮತ್ತು ನಮ್ಮ ಮನೆಗಳಲ್ಲಿ ಬಳಸ್ತಕ್ಕಂತಹ ಸಾಮಾನ್ಯ ಫ್ಯೂಸಸ್ ಅಂದರೆ ಈ ಎರಡು ಚಿತ್ರಗಳಲ್ಲಿ ಇದೆಯಲ್ಲ, ಈ ಎರಡು ಫ್ಯೂಸಸ್ಗಳನ್ನು ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ಬಳಸ್ತೀವಿ, ಇದು ಮತ್ತೆ ಇದು. We observed the heating effect of the electric current and learned how we use it to our advantage. ವಿದ್ಯುತ್ ಪ್ರವಾಹದ ಉಷ್ಣೋತ್ಪನ್ನ ಅಂದರೆ ಇಲ್ಲಿ observe heating effect of the electric current and learned how we use its our advantages. ಅಂದರೆ ವಿದ್ಯುತ್ ಪ್ರವಾಹದಲ್ಲಿ ಎಲೆಕ್ಟ್ರಿಕ್ ಉಷ್ಣೋತ್ಪನ್ನ, ಹೀಟಿಂಗ್ ಎಫೆಕ್ಟ್ ಆಫ್ ಎಲೆಕ್ಟ್ರಿಕ್ ಕರೆಂಟಲ್ಲಿ ಉಷ್ಣೋತ್ಪನ್ನ ಪರಿಣಾಮವನ್ನು ನಾವು ಆಲ್ರೆಡಿ ಗಮನಿಸಿದ್ದೀವಿ. ಅಂದರೆ ಈ ತಂತಿ ಬಿಸಿ ತಂತಿಗೆ ನಾವು ಕರೆಂಟನ್ನು ಹಾಯಿಸಿದಾಗ ಅದು ಬಿಸಿಯಾಗಿ ಉಷ್ಣವನ್ನು ಉಂಟು ಮಾಡಿ ಉಷ್ಣೋತ್ಪನ್ನ ಪರಿಣಾಮವನ್ನು ಉಂಟು ಮಾಡುತ್ತೆ. ವಿದ್ಯುತ್ ಪ್ರವಾಹ ಆದಾಗ, ಅಂದರೆ ವಿದ್ಯುತ್ ಫ್ಲೋ ಆದಾಗ ಉಷ್ಣೋತ್ಪನ್ನ ಪರಿಣಾಮ ಹೇಗಾಗುತ್ತೆ ಅಂತ ಗಮನಿಸಿದ್ದೀವಿ. ಹಾಗೆ ಇದನ್ನು ನಮ್ಮ ಅನುಕೂಲಕ್ಕೆ ಹೇಗೆ ಬಳಸ್ಬೋದು ಅಂತ ತಿಳ್ಕೊಂಡಿದ್ದೀವಿ. ಅಂದರೆ ಐರನ್ ಬಾಕ್ಸಲ್ಲಿ ಉಪಯೋಗಿಸ್ತೀವಿ, ಎಲೆಕ್ಟ್ರಿಕ್ ಸ್ಟೋವಲ್ಲಿ ಉಪಯೋಗಿಸ್ತೀವಿ, ಗೀಸರಲ್ಲಿ ಉಪಯೋಗಿಸ್ತೀವಿ, ವಾಟರ್ ಹೀಟ್ರಲ್ಲಿ ಹೇಗೆ ಉಪಯೋಗಿಸ್ಕೊಳ್ಬೋದು ಅಂತ ಅದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ. Does the electric current have other effects also? ಹಾಗೆ ವಿದ್ಯುತ್ ಪ್ರವಾಹದ ಇತರ ಪರಿಣಾಮಗಳು ಇದೆಯಾ? ಹಾಗಾದರೆ ಅದಲ್ಲದೆ ವಿದ್ಯುತ್ನಿಂದ ಉಪಯೋಗವಾಗುವಂತಹ ಬೇರೆ ಇನ್ನಿತರ ಯಾವ್ದಾದ್ರು ಎಫೆಕ್ಟ್ಸ್ ಇದೆಯಾ ಅಂತ ಕೇಳ್ತಿದ್ದಾರೆ. See, The caution ನೋಡೋಣ. ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. Never try to investigate an electric fuse connected to main circuit on your own. ಏನೇಳಿ ವಿದ್ಯುತ್ ಮಂಡಲದಲ್ಲಿ ಅಂದರೆ ಎಲೆಕ್ಟ್ರಿಕ್ ಫ್ಯೂಸಸ್ಗಳಲ್ಲಿ ಅಂದರೆ ಮೇನ್ ಸರ್ಕ್ಯೂಟಲ್ಲಿ, ಮೇನ್ ಸರ್ಕ್ಯೂಟ್ ವಿದ್ಯುತ್ ಮಂಡಲಗಳಲ್ಲಿ ಜೋಡಿಸಿರುವಂಥ ಫ್ಯೂಸಸ್, ಆ ಫ್ಯೂಸಸ್ಗಳನ್ನ ನೀವೇ ಸ್ವತಃ ಪರೀಕ್ಷೆ ಮಾಡೋದಕ್ಕೆ, ಟೆಸ್ಟ್ ಮಾಡೋದಕ್ಕೆ ನೀವೇ ಓನ್ ಆಗಿ ಹೋಗಬೇಡಿ. ನೆವರ್ ಟ್ರೈ ಟು ಇನ್ವೆಸ್ಟಿಗೇಟ್ ಅಂದರೆ ಪರೀಕ್ಷಿಸೋದಕ್ಕೆ, ಆ ಫ್ಯೂಸ್ ಹೇಗಿದೆ, ಅದು ಕನೆಕ್ಟ್ ಆಗಿದೆಯಾ ಇಲ್ವಾ, ಆ ಥರ electric fuse connected to main circuit. Main circuit ಇರುತ್ತಲ್ಲ ವಿದ್ಯುತ್ ಮಂಡಲದ ಪ್ರಮುಖ ಅದರ ಮೇನ್ ಸರ್ಕ್ಯೂಟ್ಗೆ ಅಳವಡಿಸಿರ್ತದ ಎಲೆಕ್ಟ್ರಿಕ್ ಫ್ಯೂಸ್, ಆ ಬೆಸೆಗಳನ್ನು, ಆ ಫ್ಯೂಸ್ಗಳನ್ನು ಹೇಗೆ ಕನೆಕ್ಟ್ ಆಗಿದೆ ಅಂತ ನೀವಾಗೆ ಪರೀಕ್ಷೆ ಮಾಡೋದಕ್ಕೆ ಹೋಗ್ಬೇಡಿ. You may however visit an electric repair shop and compare the burnt out fuses with the new ones. ಏನು ಮಾಡಬೇಕು? ವಿದ್ಯುತ್ ಸಾಧನಗಳ ದುರಸ್ತಿ ಮಳಿಗೆಗಳಿಗೆ ಭೇಟಿ ನೀಡಿ ಸುಟ್ಟು ಹೋಗಿರ್ತಕ್ಕಂಥ, ಅಂದರೆ ಫ್ಯೂಸ್ ಏನಾದ್ರು ಡ್ಯಾಮೇಜ್ ಆಗಿತ್ತು ಅಂದರೆ ಅದಕ್ಕೆ ಹೊಸದಾದ ಫ್ಯೂಸಸ್ಗಳನ್ನು ಹೋಲಿಸಿ ನೋಡ್ಬೇಕು ನೀವು. ಅಂದರೆ however visit an electric repair shop, electric repair ಅಂಗಡಿಗಳಿರುತ್ತಲ್ಲ, electric ಶಾಪ್ಗಳು, ಅಲ್ಲಿಗೆ ಹೋಗಿ compare the burnt out fuses the new ones. ಅಲ್ಲಿ ಫ್ಯೂಸಸ್ಗಳು ಇರುತ್ತೆ, ಹೊಸ ಫ್ಯೂಸಸ್ಗಳು. ಆ ಹೊಸ ಫ್ಯೂಸ್ಗೂ ಮತ್ತು ಬರ್ನ್ ಆಗಿರ್ತಕ್ಕಂಥ ಸುಟ್ಟು ಹೋದ ಫ್ಯೂಸ್ಗೂ ಏನು ವ್ಯತ್ಯಾಸ ಅಂತ ಅದನ್ನ ನೋಡಿಕೊಂಡು ಬರಬೇಕು. ನೀವಾಗ ಅದನ್ನು ಮುಟ್ಟೋದು, ಅದನ್ನೆಲ್ಲ ನಿಮ್ಮ ಮನೆಗಳಲ್ಲಿ ಸುಟ್ಟೋಗಿದ್ರೆ ಅದನ್ನೆಲ್ಲ ನೀವಾಗಿ ಏನು ಪರೀಕ್ಷೆ ಮಾಡೋದಕ್ಕೆ ಹೋಗ್ಬಾರ್ದು. ಎಲೆಕ್ಟ್ರಿಕ್ ಶಾಪ್ ಹೋಗಿ ಅಲ್ಲಿರೋ ಫ್ಯೂಸ್ ಹೇಗಿದೆ, ಇದು ಸುಟ್ಟೋಗಿರುವಂಥ ಫ್ಯೂಸ್ ಇದೇ ಹೇಗಿದೆ, ಇದನ್ನು ನೋಡಿ ನೋಡಿಕೊಂಡು ಹೋಲಿಸಿ ನೋಡಬೇಕು ಅಂತ ಹೇಳ್ತಿದ್ದಾರೆ. See, one reason for excessive currents in electrical circuits is the direct touching of wires. ಅಂದರೆ one reason for excessive currents in electric circuit is the direct touching of wires. ಅಂದರೆ ವಿದ್ಯುತ್ ಮಂಡಲಗಳಲ್ಲಿ ತಂತಿಗಳು ಪರಸ್ಪರ ನೇರವಾಗಿ ಸ್ಪರ್ಶಿಸೋದು ಕೂಡ ಅಧಿಕ ವಿದ್ಯುತ್ ಪ್ರವಾಹಕ್ಕೆ ಒಂದು ಕಾರಣ. ಅಂದರೆ ಈ ತಂತಿಗಳಿರ್ತಲ್ಲ, ವೈರ್ಸ್, ಅವು ಟಚ್ ಆಗೋದ್ರಿಂದನೂ ಸಹ ಏನಾಗುತ್ತೆ, ಡೈರೆಕ್ಟ್ ಟಚಿಂಗ್ ವೈರ್ಗಳು ಒಂದಕ್ಕೊಂದು ಟಚ್ ಆಗೋದ್ರಿಂದ ಅಧಿಕ ವಿದ್ಯುತ್ ಪ್ರವಾಹ ಉಂಟಾಗುತ್ತೆ. ಅಂದರೆ ಹೆಚ್ಚಿಗೆ ಎಕ್ಸೆಸಿವ್ ಕರೆಂಟ್ ಫ್ಲೋ, ಒಂದಕ್ಕೊಂದು ತಂತಿಗಳು ಟಚ್ ಆಗಿ ಆ ಫ್ಲೋ ಆಫ್ ಕರೆಂಟ್ ಇರುತ್ತಲ್ಲ, ಆ ಕರೆಂಟ್ ಪಾಸ್ ಆಗ್ಬೇಕಾದ್ರೆ ಹೆಚ್ಚಾಗಿ ಪಾಸ್ ಆಗೋದು ಇದಕ್ಕೊಂದು ಕಾರಣ ಆಗಿರುತ್ತೆ. ವೈರ್ ಡೈರೆಕ್ಟಾಗಿ ಟಚ್ ಆಗೋದು, ವೈರ್ ಡೈರೆಕ್ಟಾಗಿ ಟಚ್ ಆಗೋದ್ರಿಂದ ಒಂದಕ್ಕೊಂದು ವೈರ್ಗಳು ಕರೆಂಟ್ ಜಾಸ್ತಿ ಫ್ಲೋ ಆಗುತ್ತೆ. This may happen if the insulation on the wires has come off due to wear and tear. ನಿರಂತರ ಬಳಕೆಯಿಂದ ಏನು, this may happen insulated the wires has come due to wear and tear. This may causes a short circuit. ಇದರಿಂದ ಏನಾಗುತ್ತೆ, ಶಾರ್ಟ್ ಸರ್ಕ್ಯೂಟ್ಸ್ಗಳು ಅಂದರೆ ನಿರಂತರ ಬಳಕೆಯಿಂದ, ಅಂದರೆ ಯಾವಾಗಲೂ ಆ ರೀತಿ ತಂತಿಗಳ ಅವಾಹಕತೆ ಹೊದಿಕೆ ಕಿತ್ತು ಬರುವುದರಿಂದ ಹೀಗಾಗಬಹುದು. ಇದರಿಂದ ಶಾರ್ಟ್ ಸರ್ಕ್ಯೂಟ್ಗಳು ಉಂಟಾಗುತ್ತೆ. ಈ ರೀತಿ ಮತ್ತೆ ಮತ್ತೆ ಅದೇ ಥರ ನಡೀತಾನೆ ಇದ್ರೆ ಅದ್ರ ಮೇಲಿನ ವೈರು, ಅದರ ವೈರ್ ಮೇಲಿರುತ್ತಲ್ಲ ಹೊದಿಕೆ, ಆ ಕವರಿಂಗ್, ಅದು ಏನಾಗುತ್ತೆ, ವಿಯರ್ ಮಾಡಿರೋದು ಅದು ಕಿತ್ತು ಹೋಗಿ ಅದರಿಂದ ಶಾರ್ಟ್ ಸರ್ಕ್ಯೂಟ್ಗಳು ಆಗ್ಬೋದು. ಈಗ ಪ್ಲಾಸ್ಟಿಕ್ಕಿನಿಂದ ಕವರ್ ಮಾಡಿರ್ತಾರೆ ಒಂದು ವೈರ್ ಅಂದರೆ ಒಳಗಡೆ ಕಾಪರ್ ತಂತಿ ಇರುತ್ತೆ, ಮೇಲೆ ಸಣ್ಣದಾಗಿ ಒಂದು ಪ್ಲಾಸ್ಟಿಕ್ ಕವರಿಂಗ್ ಹೊದಿಕೆ ಇರುತ್ತೆ. ಒಂದು ವೈರ್ ಟಚ್ ಆಗಿ ಆಗಿ ಇದು ಕಿತ್ತೋದ್ರೆ ಮೇಲಿನ ಈ ಹೊದಿಕೆ ಪದರ ಇದಕ್ಕೆ ಡೈರೆಕ್ಟ್ ಆಗಿ ಈ ಕರೆಂಟ್ ಇದಕ್ಕೆ ಟಚ್ ಆಗಿ ಆ ಕಾಪರ್ ವೈರ್ಗೆ, ಒಳಗಡೆ ಇರ್ತಕ್ಕಂಥ ಕಾಪರ್ ವೈರ್ಗೆ ಅಲ್ಲಿಂದ ಶಾರ್ಟ್ ಸರ್ಕ್ಯೂಟ್, ವಿದ್ಯುತ್ ಹರಿದು ಶಾರ್ಟ್ ಸರ್ಕ್ಯೂಟ್ ಆಗುವಂತಹ ಚಾನ್ಸಸ್ ಸಹ ಇರುತ್ತೆ. This may causes a short circuit. ಆಯ್ತಾ? Another reason for excessive current can be the connection of many devices to a single socket. ಅನೇಕ ವಿದ್ಯುತ್ ಉಪಕರಣಗಳನ್ನು ಒಂದೇ ವಿದ್ಯುತ್ ಸರಬರಾಜು ಮೂಲಕ್ಕೆ ಜೋಡಿಸುವುದು ಕೂಡ ಅಧಿಕ ವಿದ್ಯುತ್ ಪ್ರವಾಹಕ್ಕೆ ಒಂದು ಕಾರಣ ಆಗುತ್ತೆ. ಇದರಿಂದ ಏನಾಗುತ್ತೆ, ಅನದರ್ ರೀಸನ್, ಇನ್ ಮತ್ತೊಂದು ಕಾರಣ ಏನಪ್ಪಾ ಅಂದ್ರೆ excessive current can be the connections of many devices to a single socket. This may causes overload in the circuit. ಅಂದ್ರೆ ಎಷ್ಟೊಂದಿರುತ್ತೆ, ಅರ್ಥ ಆಗ್ತಿದ್ಯಾ? ಎಷ್ಟೊಂದು ವಿದ್ಯುತ್ ಸರಬರಾಜು ಮಾಡುತ್ತಲ್ಲ ಅನೇಕ ಉಪಕರಣಗಳು, ಅಂದ್ರೆ ವಿದ್ಯುತ್ ಉಪಕರಣಗಳು ಅನೇಕ ಇರುತ್ತೆ. ಅಂದ್ರೆ ಈಗ ಮಿಕ್ಸಿ ಇರುತ್ತೆ, ಟಿವಿ ಇರುತ್ತೆ, ಗ್ರೈಂಡರ್ ಇರುತ್ತೆ, ಈ ರೀತಿ ಅನೇಕ ವಿದ್ಯುತ್ ಉಪಕರಣಗಳು ಒಂದೇ ವಿದ್ಯುತ್ ಸರಬರಾಜಿಗೆ ಒಂದೇ ಸ್ವಿಚ್ಗೆ ಹಾಕೋದ್ರಿಂದ ಎಲ್ಲವನ್ನು ನಾವು ಒಂದೇ ಸ್ವಿಚ್ಗೆ ಅಥವಾ ಒಂದೇ ಸರಬರಾಜು ಎಲ್ಲಿ ಒಂದು ಕಡೆ ಫ್ಲೋ ಆಗುತ್ತೆ ಎಲ್ಲವನ್ನು ಒಂದೇ ಕಡೆ ಅನೇಕ ವಿದ್ಯುತ್ ಉಪಕರಣಗಳ ವಿದ್ಯುತ್ ಸಂಪರ್ಕವನ್ನು ಒಂದೇ ಮೂಲಕ ಜೋಡಿಸುವುದರಿಂದನೂ ಸಹ ಏನಾಗುತ್ತೆ, ಒಂದು ಅಧಿಕ ವಿದ್ಯುತ್ ಪ್ರವಾಹಕ್ಕೆ, ಹೆಚ್ಚಾಗಿ ವಿದ್ಯುತ್ ಪ್ರವಾಹ ಆಗೋದಕ್ಕೆ ಕಾರಣ ಆಗುತ್ತೆ. You might have read reports in newspapers about fires caused by short circuits and overloads. ನೀವು ಪೇಪರ್ಗಳಲ್ಲಿ, ನ್ಯೂಸ್ಗಳಲ್ಲಿ ಕೇಳಿರ್ತೀರಾ, ವಿದ್ಯುತ್ನ ತೀವ್ರ ಹೊರೆಯಿಂದ ಉಂಟಾದ ಬೆಂಕಿ ಅವಘಡಗಳನ್ನು ನೀವು ನ್ಯೂಸ್ ಪೇಪರ್ಸ್ಗಳಲ್ಲಿ, ಪತ್ರಿಕೆಗಳಲ್ಲಿ ಓದಿರ್ತೀರಾ. ಈ ರೀತಿ ಹೆಚ್ಚಾಗಿ ವಿದ್ಯುತ್ ಒಂದೇ ಕಡೆ ಫ್ಲೋ ಆದರೆ ಏನಾಗುತ್ತೆ, ಅದರಿಂದ ಅವಘಡಗಳು, ವಿದ್ಯುತ್ತಿನಿಂದ ಉಂಟಾಗ್ತಕ್ಕಂತಹ ಶಾರ್ಟ್ ಸರ್ಕ್ಯೂಟ್ ಆಗಿ ಎಷ್ಟೊಂದು ತೊಂದರೆ ಆಗೋದನ್ನು ಸಹ ನೀವು ಕೇಳಿರ್ತೀರಾ ಅಂತ ಹೇಳ್ತಿದ್ದಾರೆ. ಸಿ, ಇದು ಬಾಕ್ಸ್ದಾಗಿರಲಿಲ್ಲ, ಇದೆಲ್ಲ ಡಿಸ್ಕಸ್ ಮಾಡಿದ್ವಿ. ಇಲ್ಲಿಂದ ಬರೋಣ. ನೆಕ್ಸ್ಟ್ ನೋಡಿ.
These days miniature circuit breakers MCBs are increasingly being used in place of fuses. Nowadays ಅಂದರೆ ಇತ್ತೀಚಿನ ದಿನಗಳಲ್ಲಿ, ದೀಸ್ ಡೇಸ್ಗಳಲ್ಲಿ ಫ್ಯೂಸಸ್ ಬದಲಾಗಿ, ಅಂದರೆ ಈಗ ಫ್ಯೂಸ್ ಅಂತ ಏನು ಹೇಳಿದ್ವಿ, ಆ ಫ್ಯೂಸ್ ಬದಲಾಗಿ ಮಿನಿಯೇಚರ್ ಸರ್ಕ್ಯೂಟ್ ಬ್ರೇಕರ್ MCB ಅಂದರೆ ಒಂದು ಚಿಕ್ಕ ಗಾತ್ರದ ಮಂಡಲ ಛೇದಕ ಅಂತ ಕರೀತಾರೆ, ಮಿನಿಯೇಚರ್ ಸರ್ಕ್ಯೂಟ್ ಬ್ರೇಕರ್ ಅಂತ. ಈ ರೀತಿ ಇಲ್ಲಿದೆ ನೋಡಿ. ಆ ಫ್ಯೂಸ್ ಬದಲಾಗಿ ಅಂದರೆ ಇದರ ಬದಲು ಇತ್ತೀಚೆಗೆ ಹೊಸದಾಗಿ ಬಂದಿರೋದು ಮಿನಿಯೇಚರ್ ಸರ್ಕ್ಯೂಟ್ ಬ್ರೇಕರ್ ಅಂತ. ಇತ್ತೀಚೆಗೆ ಏನು ಮಾಡ್ತಿದ್ದಾರೆ, ಈ ರೀತಿ MCBS ಎಂಬ ಮಿನಿಯೇಚರ್ ಸರ್ಕ್ಯೂಟ್ ಬ್ರೇಕರ್ ಎಂಬ ಅವುಗಳನ್ನು ಹೆಚ್ಚಾಗಿ ಬಳಸಲಾಗ್ತಿದೆ. These are switches which automatically turn off when current in a circuit exceeds the safe limit. ಮಂಡಲದಲ್ಲಿ ಅಂದರೆ ಸರ್ಕ್ಯೂಟ್ಸ್ನಲ್ಲಿ ವಿದ್ಯುತ್ ಪ್ರವಾಹ ಸುರಕ್ಷತಾ ಮಟ್ಟವನ್ನು ಮೀರಿದಾಗ ಇವು ತಾವಾಗಿ ಸಂಪರ್ಕವನ್ನು ಕಡಿತಗೊಳ್ಳುತ್ತೆ. ಅಂದರೆ ಏನಾದ್ರು ಹೆಚ್ಚಿಗೆ ಎಲೆಕ್ಟ್ರಿಸಿಟಿ ವಿದ್ಯುತ್ ಫ್ಲೋ ಆಗ್ತಿದೆ ಅಂದರೆ ತನಗೆ ತಾನಾಗೆ ಆಟೋಮೆಟಿಕ್ಕಾಗಿ ಏನಾಗುತ್ತೆ, ಇದು ತನ್ನ ಸಂಪರ್ಕವನ್ನು automatically turn off when current in a circuit exceeds a safe limit. ಏನಾಗುತ್ತೆ, ಒಂದು ಸುರಕ್ಷಿತ ಮಟ್ಟವನ್ನು ಮೀರಿದಾಗ, ಅಂದರೆ ಇದು ಸೇಫ್ ಅಲ್ಲ, ಇಷ್ಟೊಂದು ಕರೆಂಟ್ ಫ್ಲೋ ಆಗೋದ್ರಿಂದ ಇದರಿಂದ ಅವಘಡ ಉಂಟಾಗುತ್ತೆ ಅಂತ ಅನ್ನಿಸಿದಾಗ ಈ ಮಿನಿಯೇಚರ್ ಸರ್ಕ್ಯೂಟ್ ಬ್ರೇಕರ್ ಇದೆಯಲ್ಲ, ಇದು ತಾನೇ ತಾನಾಗ ಆಟೋಮೆಟಿಕಲಿ ಟರ್ನ್ ಆಫ್ ಆಗುತ್ತೆ. ಅದೇ ಏನಾಗುತ್ತೆ, ಅದು ತನ್ನ ಸ್ವಿಚ್ಚನ್ನು ಒತ್ತುಗುಂಡಿಗಳನ್ನು ಅದು ಸಂಪರ್ಕ ಕಡಿತ ಮಾಡ್ಕೊಳ್ಳುತ್ತೆ. You turn them on and the circuit is once again complete. ಮತ್ತೆ ಅದನ್ನು ಸಂಪರ್ಕಕ್ಕೆ ತಂದಾಗ ನೀವೇ ಮತ್ತೆ ಅದನ್ನು ಆನ್ ಮಾಡಿದ್ರೆ ಆ ಮಂಡಲ ಮತ್ತೆ ಪೂರ್ಣಗೊಳ್ಳುತ್ತೆ. ಅದಾಗದೇ ಆಫ್ ಆಗಿಬಿಟ್ಟಿರುತ್ತೆ. ಹೆಚ್ಚಿಗೆ ಕರೆಂಟ್ ಫ್ಲೋ ಆಗ್ತಿದೆ, ಸೇಫ್ ಅಲ್ಲ ಇದು ಅಂತ ಅನ್ಸಿದ್ರೆ ಆಫ್ ಆಗಿಬಿಟ್ಟಿರುತ್ತೆ. ಮತ್ತೆ ಅದಾಗೇನು ಆನ್ ಆಗಲ್ಲ, ನೀವಾಗೆ ಮತ್ತೆ ಆನ್ ಮಾಡಿದ್ರೆ ಮಂಡಲ ಮತ್ತೆ ಸರ್ಕ್ಯೂಟು ಕಂಪ್ಲೀಟ್ ಆಗುತ್ತೆ. Look for ISI mark on MCBs also. ಹಾಗೆ ನಿಮ್ಮ MCB ಮೇಲೂ ಸಹ ISI mark ಇರೋದನ್ನ ಗಮನಿಸಿ. ಇದ್ರ ಬಗ್ಗೆ ಹೇಳಿದ್ವಿ, ISI mark ಇರ್ತಕ್ಕಂಥ ಎಲೆಕ್ಟ್ರಿಕಲ್ ಅಪ್ಲಯನ್ಸಸ್ನೇ ತಗೋಬೇಕು. ಇಂಡಿಯನ್ ಇನ್ಸ್ಟಿಟ್ಯೂಟ್ ಅವರು ಇದಕ್ಕೆ ಪರ್ಮಿಷನ್ ಕೊಟ್ಟಿರ್ತಾರೆ, ಅವುಗಳನ್ನ ಬಳಸೋದ್ರಿಂದ ಸೇಫ್ ಇರುತ್ತೆ ಅಂತ. ಇಲ್ಲಿ ನೋಡಿ, ಮಿನಿಯೇಚರ್ ಮೇಲೆ ISI mark ಇರೋದನ್ನ ನೀವು ಗಮನಿಸ್ಬೋದು. ಮಿನಿಯೇಚರ್ ಸರ್ಕ್ಯೂಟ್ ಬ್ರೇಕರ್ MCB ಇದೆ, ಕಿರುಗಾತ್ರದ ಒಂದು ಮಂಡಲ ಛೇದಕ ಅಂತೇಳಿ ಕರೀತಾರೆ. ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. Always use proper fuses which have been specified for particular applications carrying ISI mark. ಯಾವಾಗಲೂ ನೀವು ನಿರ್ದಿಷ್ಟ ಉಪಯೋಗಕ್ಕೆ ಯಾವ್ದಾದ್ರು ಒಂದು ಉದ್ದೇಶಕ್ಕೆ ಅಂತ ಉಪಯೋಗಿಸ್ತಾ ಇದ್ದೀರಾ ಅಂತಂದ್ರೆ ನಿಗದಿಪಡಿಸಿದಂತ ಅಂದ್ರೆ ISI ಗುರುತಿನ ಫ್ಯೂಸನ್ನೇ ಉಪಯೋಗಿಸಿ, ISI mark ಇರ್ತಕ್ಕಂಥ ಫ್ಯೂಸಸ್ನೇ ನೀವು ಉಪಯೋಗಿಸಿ. Never Use just any wire or strip of metal in place of a fuse. ಹಾಗೆ ಯಾವುದೇ ಕಾರಣಕ್ಕೂ ನೀವು ಫ್ಯೂಸ್ನ ಬದಲಾಗಿ ತಂತಿ ಅಥವಾ ಲೋಹದ ಪಟ್ಟಿಗಳನ್ನು ಬಳಸಬಾರ್ದು. ಫ್ಯೂಸ್ ಇಲ್ಲ ಅಂತೇಳಿ ನೀವು ಯಾವುದೋ ಒಂದು ತಂತಿಯನ್ನು ಉಪಯೋಗಿಸುವಂಥದ್ದು ಅಥವಾ ಯಾವುದೋ ಒಂದು ಲೋಹದ ಪಟ್ಟಿನ ಮೆಟಲ್ ಪೀಸನ್ನು ಉಪಯೋಗಿಸುವಂಥದ್ದನ್ನು ಮಾಡಬೇಡಿ ಕ್ವಶನ್ ಕೊಡ್ತಿದ್ದಾರೆ. ಸಿ, ಇದಿಷ್ಟು. Next 10.3 magnetic effects of electric current ಅಂತ ಇದೆ. ಇದನ್ನ ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ ಅನ್ಕೋತೀನಿ. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. Because subscribe ಮಾಡಿಕೊಂಡ್ರೆ ಸರ್ಚ್ ಮಾಡೋ ಅವಶ್ಯಕತೆ ಇಲ್ಲ, ಡೈಲಿ ನಾಡ್ತಕ್ಕಂತಹ ಕ್ಲಾಸಸ್ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಅವ್ರು ಕನ್ನಡ ಮೀಡಿಯಮಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಶೇರ್ ಮಾಡಿ. ಅವರು ಒಂದ್ಸಲ ಕನ್ನಡದಲ್ಲಿ ಸೈನ್ಸನ್ನು ಕೇಳಿದ್ರೆ ಅವ್ರಿಗೆ ಈಸಿ ಅನಿಸುತ್ತೆ, ಟಫ್ ಅನ್ಸಲ್ಲ. ಎಲ್ಲರಿಗೂ ಸೈನ್ಸು ಮ್ಯಾಥ್ಸು ಟಫ್ ಅನ್ಕೋತೀರಾ, ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಟಫ್ ಆಗಲ್ಲ. ನೀವೇ ಓನಾಗಿ ಆನ್ಸರ್ನ ಬರೀಬೋದು ಅರ್ಥ ಮಾಡ್ಕೊಂಡ್ರೆ. ಹಾಗಾಗಿ ನಾನು ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಆದಷ್ಟು 2-3 ಟೈಮ್ ಆಡಿಯೋನ ಕೇಳಿ ಅಂಡರ್ಲೈನ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಅಂತ ಇಲ್ಲಿಂದ ಲೈವ್ ಮಾಡಿದ್ದು. See, name the fuses are used generally used in electrical appliances. Sorry, name the different kinds of fuses are used in our houses. ಬೇರೆ ಬೇರೆ ವಿಧದ ಉದ್ದೇಶಕ್ಕೆ ಬಳಸ್ತಕ್ಕಂಥ ಬೇರೆ ಬೇರೆ ಯಾವುದು ನಮ್ಮ ಮನೆಯಲ್ಲಿ ಬಳಸ್ತಕ್ಕಂತಹ ಫ್ಯೂಸ್ ಇದೆ. ಈ ಎರಡು ನೇಮನ್ನು ಬರೀರಿ. ಇದನ್ನೇ ಫ್ಯೂಸ್ ಚಿತ್ರ ಆದರೂ ಬರೀರಿ, ಇಲ್ಲ ಇದನ್ನು ಬರೀರಿ ಸಿಂಪಲ್ ಆಗಿ. Why we never try to investigate electric fuse connected to main circuit on our own? ಯಾಕೆ ನಾವು ಟ್ರೈ ಮಾಡಬಾರ್ದು ನಾವೇ ಓನ್ ಆಗಿ ಅಂದರೆ, because electrical repair, because ಅದರಿಂದ ನಮಗೆ ಎಫೆಕ್ಟ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗೆ ನಾವು ಫಸ್ಟ್ ಏನು ಮಾಡಬೇಕು, what we before try to investigate electric fuse connected to main circuit, ಇದು ಕ್ವಶನ್ನು.
ಮುಂಚೆ ಇದನ್ನು ಸರ್ಕ್ಯೂಟ್ನ ನಾವೇ ಓನಾಗಿ ಇನ್ವೆಸ್ಟಿಗೇಟ್ ಮಾಡೋದಕ್ಕೂ ಮುಂಚೆ, what we before try to investigate an electric fuse connected to main circuit on your own ಅಂತ ಕೇಳಿದ್ರೆ, because electric repair shop and compare the burnt out fuses the new ones. Visit an however visit hand ಇದರಿಂದ ಮಾಡಿ. What happens when the excessive current of electric circuit is direct touching of wires? ಏನಾಗುತ್ತೆ ಡೈರೆಕ್ಟ್ ಟಚಿಂಗ್ ಆಫ್ ವೈರ್ಸ್ ಆಗುತ್ತೆ? This may happens. ಇಲ್ಲಿಂದ ಆನ್ಸರು ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ಇಲ್ಲಿವರೆಗೂ ಬರೀರಿ. Excessive current can be connection socket. ಇದಿಷ್ಟೇ ಇದು ಅವರ್ ಕ್ವಶನ್ಸ್ ಇಷ್ಟೇ. ಸೊ ನೆಕ್ಸ್ಟ್ ಇಲ್ಲಿಂದ ಕಂಟಿನ್ಯೂ ಮಾಡೋಣ. ಇವನ್ ಕ್ವಶನ್ ನೇಮ್ ಅಂದರೆ ಇದು ಎರಡು ಫ್ಯೂಸಸ್ ಬರಲ್ಲ. Where we use different kinds of fuses, ಎಲ್ಲಿ, ವೇರ್ ಎಲ್ಲಿ ಅಂತ ಬರೀರಿ, because our houses and in our houses of electrical appliances. Student ಇಷ್ಟರಲ್ಲಿ ಪ್ಲೇ ಲಿಸ್ಟ್ನ ಚೆಕ್ ಮಾಡಿ ಒಂದು ಲೆಸನ್ನ ಕಂಪ್ಲೀಟ್. ಇಲ್ಲೇ ಇದೆ ಅಲ್ಲ MCH, ಇದ್ರ ಬಗ್ಗೆ ಕ್ವಶನ್ಸ್ ತಗೊಳ್ಳಿ. Write the full form of MCBS. MCBS full form ಬರೀರಿ. And where what write a short note on MCBS. ಇದ್ರ ಬಗ್ಗೆ ಶಾರ್ಟ್ ನೋಟ್ ಬರೀರಿ, ಅಲ್ಲೇ ಗೊತ್ತಾಗುತ್ತೆ. ಓಕೆ, ಪ್ಲೇ ಲಿಸ್ಟ್ ಚೆಕ್ ಮಾಡಿ ಲೆಸನ್ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಮತ್ತು ಎಕ್ಸಸೈಸ್ ಕ್ವಶನ್ ಆನ್ಸರ್ಸ್. Thank you.